ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 45, 90 ಡೇಸ್ ಚಾಲೆಂಜಲ್ಲಿ 45 ದಿನ ಆಯ್ತು ನೋಡಿ. ಆ್ಯಕ್ಚುಲಿ ತಿರ್ಗಾ ಊರಿಗೆ ಹೋಗಿದ್ದೆ. ಊರಿಗೆ ಹೋಗಿ ನಂತರ ಬಂದೆ. ಬಂದಾದಮೇಲೆ ಹುಷಾರಿರಲಿಲ್ಲ. ಹುಷಾರಾದಮೇಲೆ ತಿರ್ಗಾ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೆ ನೋಡಿ. ತುಂಬ ಗ್ಯಾಪ್ ಆಗಿಬಿಟ್ಟಿತ್ತು. ಅದಾದ ನಂತರ ಊರಿಂದ ಬಂದಮೇಲೆ ಹುಷಾರಿರಲಿಲ್ಲ. ಇವತ್ತು ಜಸ್ಟ್ ಕಾರ್ಡಿಯೋ ಮಾಡಿಕೊಂಡು ಜಸ್ಟ್ ಸುಮ್ಮನೆ ಸ್ವಲ್ಪ ಸ್ಟ್ರೆಚಿಂಗ್ ಮಾಡ್ಕೊತೀನಿ. ಹುಷಾರು ಬೇರೆ ಇರಲಿಲ್ಲ. ಅದಾದಮೇಲೆ ನಾನೊಂದು 21st 22ndಗೆಲ್ಲ ಬಂದೆ. ಅದಾದ ನಂತರ ಮತ್ತೆ ತಿರ್ಗಾ ಹುಷಾರಿರಲಿಲ್ಲ. ಅದಾದಮೇಲೆ ಬ್ರೇಕ್ ಆಯಿತು. ಅದಾದಮೇಲೆ ತಿರ್ಗಾ ನೋಡಿ ತಿರ್ಗಾ ಸ್ಟಾರ್ಟ್ ಮಾಡಿದ್ದೀನಿ. ಎಸ್, ಅಗೇನ್ ನೋಡಿ, ಯಾವಾಗಲೂ ಹೇಳ್ತಾ ಇರ್ತೀನಿ ಆರೋಗ್ಯ ಇರಬೇಕು ನೋಡಿ ಅಂತ. ಊರಿಂದಲ್ಲಿ ಬಿಸಿಲಲ್ಲಿತ್ತು ನೋಡಿ. ಬಿಸಿಲಾಗೋಣ ಸಡನ್ನಾಗಿ ಇಲ್ಲಿ ಬೆಂಗಳೂರು ವೆದರ್ಗೂ ಊರು ವೆದರ್ಗೂ ಸ್ವಲ್ಪ ಡಿಫ್ರೆನ್ಸ್ ತುಂಬ ಇದೆ ನೋಡಿ. ಬಿಸಿಲಲ್ಲಿ ಸಮ್ಮರ್ ಕಷ್ಟ ನೋಡಿ. ಅದಕ್ಕೆ ಮತ್ತು ತಿರ್ಗಾ ಸ್ಟಾರ್ಟ್ ಮಾಡಿದ್ದೀನಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ಆರೋಗ್ಯ ಇದ್ದರೆ ನೋಡಿ ಎಲ್ಲ, ಆರೋಗ್ಯವೇ ಭಾಗ್ಯ. ಏನು ಹುಷಾರಂದರೆ ನಾರ್ಮಲ್ ನಮ್ಮದು ಬೇಸಿಕ್ ಜ್ವರ ಬರುತ್ತೆ, ನೆಗಡಿ ಬರುತ್ತೆ, ಅದೊಂದು ಸ್ವಲ್ಪ 1 ಡೇ 2 ಡೇಯಲ್ಲಿ ಮತ್ತೆ ಬ್ಯಾಕ್ ಅಷ್ಟೇ ನೋಡಿ. ಆರೋಗ್ಯಕರ ಆಹಾರ ತಿನ್ನಿ, ಎಕ್ಸಸೈಸ್ ಮಾಡಿ, ಖುಷಿಯಾಗಿರಿ, ಚೆನ್ನಾಗಿರಿ. ಆರೋಗ್ಯ ಇದ್ದರೆ ನಿಮಗೆ ಏನು ಬೇಕಾದರೂ ಮಾಡ್ಬೋದು ನೋಡಿ. ಆಮೇಲೆ ಬೇಗ ರಿಕವರಿ ಆಗ್ತೀರ. ಒಂದು ಒಳ್ಳೆ ಸ್ಟ್ರೆಂತ್ ಆಗಿದ್ದರೆ ಇಂಟರ್ನಲ್ ಆರ್ಗನ್ಸು ಫೈಟ್ ಮಾಡಿ ಬೇಗ ನಿಮ್ಮನ್ನು ಮತ್ತೆ ಬ್ಯಾಕ್ ಟು ಫಾರ್ಮ್ ಮತ್ತೆ ಬರ್ಬೋದು ನೋಡಿ. ತಿರ್ಗಾ ತಿರ್ಗಾ ಕೆಲಸ ಮಾಡ್ಬೋದು ನೋಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಆಯಿತು ಒಂದಿನ ಇಲ್ಲ 2 ದಿನ, ಮ್ಯಾಕ್ಸ್ 3 ದಿನ, ಅಷ್ಟ್ರ ಮೇಲೆ ಆಗೋದಿಲ್ಲ. ಬರೋದೇ ನಾರ್ಮಲ್ ನೆಗಡಿ, ಜ್ವರ, ಕೆಮ್ಮು ಇವು ಬೇಜೇ ಇರುತ್ತೆ ನೋಡಿ. ಆಮೇಲೆ ಸ್ವಲ್ಪ ಏನಾದರೂ ಒಂಚೂರು ಅದೇ ನೋಡಿ, ಎಲ್ಲಾದರೂ ಇನ್ಫೆಕ್ಷನ್ ಆಗಿಬಿಟ್ರೆ ಕಷ್ಟ. ಅದೊಂದು ಸ್ವಲ್ಪ ಬೇಗ ಹಸಿ ಹಸಿ ಸ್ಟಾರ್ಟ್ ಆಗಿಬಿಡುತ್ತೆ ನೋಡಿ. ತುಂಬ ದಿನ ಆಗಿತ್ತಲ್ವ, ತಿರ್ಗಾ ನಿಧಾನ ಅಗೇನ್ ಸ್ಟಾರ್ಟ್ ವಿತ್ ಗ್ರ್ಯಾಜುವಲಾಗಿ ಫಸ್ಟ್ ಸೆಕೆಂಡ್ ಗೇರು ನಿಧಾನ ಹೋಗ್ಬೇಕು ನೋಡಿ. ಇವತ್ತೇನು ಮಾಡೋದಂದರೆ ಜಸ್ಟ್ ನಾನು ಅದೇ ಕೋರ್ ಸ್ಟ್ರೆಂತು, ಸ್ವಲ್ಪ ಕೋರ್ ಸ್ಟ್ರೆಂತು ಮಾಡೋಣ, ಅದಾದಮೇಲೆ ನೆಕ್ಸ್ಟ್ ಡೇ ನೋಡ್ಕೊತೀನಿ. ಅದು ಆಗಲ್ಲ, ಯಾಕಂದರೆ ತುಂಬ ನೋಡಿ ಸ್ವಲ್ಪ ನಿಧಾನ ಹೋಗ್ಬೇಕು ಯಾವಾಗಲೂ. ತುಂಬ ಗ್ಯಾಪ್ ಆದಮೇಲೆ ನೀವು ಸ್ಟಾರ್ಟ್ ವಿತ್ ಗ್ರ್ಯಾಜುವಲಾಗಿ ಹೋಗ್ಬೇಕು ನೋಡಿ. ಅದ್ರ ಹುಷಾರಿಲ್ಲ ಅಂದಾಗ ಸ್ವಲ್ಪ ನಿಧಾನ ಇನ್ನೊಂಚೂರು, ಅಂದರೆ ಸೆಲ್ಸ್ ಇನ್ನೂ ಆ್ಯಕ್ಟಿವ್ ಆಗಿರಲ್ಲ ಅವು ಏನೇ ಇದ್ರೂ. ಎಸ್, ಫಸ್ಟ್ ಕಾರ್ಡಿಯೋ ಮಾಡ್ಕೊತೀನಿ ನಿಧಾನ. ನೀವು ಅದೇ ನೋಡಿ, ಫಸ್ಟ್ ಸ್ಟಾರ್ಟ್ ವಿತ್ ನಿಧಾನವಾಗಿ ಕಾರ್ಡಿಯೋ ಫ್ರೀ ಎಲ್ಲ ಮಾಡಿಕೊಂಡು ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು ನೋಡಿ. Cardio any speed exercise cardio ನೋಡಿ. Treadmill, swimming, jogging, running, any speed. ಇವು ಮೆಟ್ಲಿಂದ ಸ್ಪೀಡ್ ಹೋಗ್ತಿದ್ರೆ ಅದು ಕಾರ್ಡಿಯೋ ಎಕ್ಸಸೈಸ್ ಆಗುತ್ತೆ. ಸೈಕ್ಲಿಂಗ್, ಜಂಪಿಂಗ್ ಜಾಕ್, ಯಾವ್ದು ಸ್ಪೀಡ್ ಮೂಮೆಂಟ್ ಆಗುತ್ತೋ ಅದೆಲ್ಲ ಕಾರ್ಡಿಯೋ ನೋಡಿ. ಕಾರ್ಡಿಯೋ ಗ್ರಾಜುವಲಾಗಿ ನಿಧಾನ. ಇವರು ಟ್ರೆಡ್ಮಿಲ್ಗೆ ಎಲ್ಲ ಇದು ಎಲ್ಲ ಕಾರ್ಡಿಯೋ ಅಂದರೆ ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ ನೋಡಿ. ಸ್ಟ್ಯಾಮಿನಾ ಇರಬೇಕು, ಸ್ಟ್ರೆಂತ್ ಇರಬೇಕು, flexibility ಇರಬೇಕು, ಬ್ಯಾಲೆನ್ಸಿಂಗು ಎಲ್ಲ ಓವರಾಲ್ ಫಿಟ್ಟಾಗಿರ್ಬೇಕು ನೋಡಿ. ಅದ್ರ ಜೊತೆ ಆರೋಗ್ಯಕರ ಆಹಾರ.
ಒಳ್ಳೆ ಆಹಾರ ತಿನ್ನಬೇಕು, ಎಕ್ಸಸೈಸ್ ಮಾಡಬೇಕು, ಖುಷಿಯಾಗಿರಿ, ಚೆನ್ನಾಗಿರಿ, ಹ್ಯಾಪಿಯಾಗಿರ್ಬೇಕು ನೋಡಿ. <laughs> ಟ್ರೆಡ್ಮಿಲ್ ಮಾಡಿ ನಿಧಾನ ನೋಡಿ. ಇದು ಟ್ರೆಡ್ಮಿಲ್ ನೋಡಿ, ಹಾರ್ಟ್ ರೇಟ್ ಲೆವೆಲ್ ಗೊತ್ತಾಗುತ್ತೆ. 220 minus your age. Last time ಹೇಳಿರ್ತೀನಿ ಹಳೆ ವಿಡಿಯೋದಲ್ಲಿ, 220 minus your age ಎಷ್ಟು ಹಾರ್ಟ್ ರೇಟ್ ಲೆವೆಲ್ ಹೋಗಬೇಕು ಅನ್ನೋದು ಗೊತ್ತಿರುತ್ತೆ. ಒಂದು 70%, 80%ವರೆಗೂ ಟ್ರೈನ್ ಮಾಡ್ಬೋದು. ಅದಕ್ಕಿಂತ ಆದರೆ ಸ್ಟಾಪ್ ಮಾಡಿಬಿಡ್ಬೇಕು. ಇವಾಗ ರೆಗ್ಯುಲರ್ ಆಗಿದ್ದಾಗ ಮ್ಯಾರಥಾನ್ ಓಡ್ತಿರ್ತಾರೆ, ಎವ್ರಿಡೇ ಜಾಗಿಂಗ್ ರನ್ನಿಂಗ್ ಮಾಡ್ತಾ ಇರ್ತಾರೆ ಅವರು, ಅವ್ರಿಗೆಲ್ಲ ಸ್ವಲ್ಪ ಸ್ಟ್ಯಾಮಿನಾ ಇರುತ್ತೆ. ಬಟ್ ನೀವು ಇದೆಯಲ್ವಾ, ಯಾಕಂದರೆ ಬಿಗಿನರ್ಸ್ ಆಗಲಿ ನಾವಾಗಿರ್ಬೋದು, ಸ್ವಲ್ಪ ಗ್ರ್ಯಾಜುವಲಾಗಿ ನಾವು ಕಾರ್ಡಿಯೋ ಕಮ್ಮಿ ಇರೋದು ಸ್ವಲ್ಪ ನಿಧಾನವಾಗಿ ಹೋಗಬೇಕು. ಅದೇ ನೋಡಿ, between 220 minus your age calculate ಮಾಡಿಕೊಂಡು 220 minus your age ಹಾಕ್ಕೊಂಡ್ರು calculate ಮಾಡಿದರೆ ಸಾಕು. ಇವಾಗ 170, 180, 130 ಅಷ್ಟೇ ನೋಡಿ, ಬಿಟ್ವೀನಲ್ಲಿ ಇರಬೇಕು. ಆ train maximum heart rate level ಬರುತ್ತೆ ಅಂದ್ಕೊಳ್ಳಿ, ಒಂದು 120, 150 ಒಳಗಡೆ ಇದ್ದರೆ ಸಾಕು. ತುಂಬ ರೆಗ್ಯುಲರ್ ಆಗಿರ್ತಾರೆ ಕಾರ್ಡಿಯೋ ಅಂದರೆ 170, 180ವರೆಗೂ ಹೋಗ್ತಾರೆ. ಕೆಲವು ಟೈಮ್ ಹೈ ಟ್ರೈನ್ ಮಾಡ್ತಾರೆ, <laughs> ಬಟ್ ಕೇರ್ಫುಲ್ ಆಗಿರಬೇಕು. ನಿಮ್ಗೆ ಗೊತ್ತಾಗುತ್ತೆ ನಿಮ್ಗೆ ಕಂಫರ್ಟಬಲ್ ಬ್ರೀದು, ಉಸಿರಾಡೋದು ತುಂಬ ಅನ್ಕಂಫರ್ಟಬಲ್ ಆದರೆ ಸ್ಟಾಪ್ ಮಾಡಿಬಿಡ್ಬೇಕು. ಸ್ಟಾಪ್ ಮಾಡಿ ಒಳ್ಳೆ ಹೋಗಿ ಮತ್ತೆ ತಿರ್ಗಿ ಆಕ್ಸಿಜನ್ ಹೊರಗಡೆ ಸ್ವಲ್ಪ ಒಳ್ಳೆ ಹೇರ್ ತೊಗೋಬೇಕು, ಅಥವಾ ಫ್ಯಾನ್ ಇದ್ದರೆ ಫ್ಯಾನಲ್ಲಿ ಓಕೆ. ಹೊರಗಡೆ ಹೋದರೆ ಬೆಸ್ಟ್ ನಿಮಗೆ. ತಿರ್ಗಾ ಹೊರಗಡೆ ಹೋಗಿ ಸ್ವಲ್ಪ ಡೋರ್ ಹತ್ರ ಹಾಗೇನು deep breathe in, deep breathe out ಮಾಡಿದ್ರೆ ಸೂಪರ್. ಮತ್ತು ಅಗೇನ್ ಬ್ಯಾಕ್ ಬರ್ಬೋದು ನೀವು. ಕರೆಕ್ಟಾಗಿರ್ಬೇಕು ನೋಡಿ, ಅದೇ ಹೇಳ್ತಿರ್ತೀನಿ ನಾನು. ಸ್ಟ್ಯಾಮಿನಾ ಸ್ಟ್ರೆಂತ್ ಅಂದರೆ ನಿಮ್ಮ ಹಾರ್ಟ್ ರೇಟ್ ಲೆವೆಲ್ ಎಲ್ಲಿ ಸ್ಟಾಪ್ ಮಾಡಬೇಕು, ಎಷ್ಟು ಇರಬೇಕು ಅನ್ನೋದು ಗೊತ್ತಿರಬೇಕು ನೋಡಿ. ಅದು ಗೊತ್ತಿರಬೇಕು, ಎಲ್ಲಿ ಸ್ಟಾಪ್ ಮಾಡಬೇಕು ಮತ್ತು ಎಲ್ಲಿ ಸ್ಟಾರ್ಟ್ ಮಾಡಬೇಕು ಅನ್ನೋದು. ನಿಮಗೆ ತುಂಬ ಡೀಪ್ ಬ್ರೀತ್ ಅನ್ಕಂಫರ್ಟಬಲ್ ಆದಾಗ ಸ್ಟಾಪ್ ಮಾಡಿಬಿಡ್ಬೇಕು ನೋಡಿ. ಎಸ್, ಒಂದು 20 ನಿಮಿಷ ಕಾರ್ಡಿಯೋ ಮಾಡಿಕೊಂಡೆ, ಒಂದು 15, 10ರಿಂದ 20 ನಿಮಿಷ ಜಸ್ಟ್ ವಾಕ್ ಮಾಡಿದೆ. ವಾಕ್ ಮಾಡಬೇಕು ನೋಡಿ. ಅಂದರೆ ತುಂಬ ಹೆವಿ ವೆಯ್ಟ್ಸ್ ಇರೋ ದಯವಿಟ್ಟು ಮಾಡೋಕೆ ಹೋಗ್ಬಿಡಿ, ಓಡಬಾರ್ದು ನೋಡಿ. ಆ್ಯಂಕಲ್ಗೆ ನೀಗೆ ತುಂಬ ಫಸ್ಟ್ ಬೀಳೋದೇ ಪ್ರೆಷರ್ ನೋಡಿ, ಆ್ಯಂಕಲ್ ಮೇಲೆ ಮತ್ತು ನೀ ಮೇಲೆ. ಅದಕ್ಕೆ ನೋಡಿ ತುಂಬ ಸ್ವಲ್ಪ ಸ್ವಲ್ಪ ದಿನ ಆದಮೇಲೆ ನಿಮಗೆ knee pain, ankle pain, back pain ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಜೋಶಲ್ಲೇನೋ ಓಡ್ಬಿಟ್ಟಿರ್ತೀರ, ಗೊತ್ತಾಗಲ್ಲ ನಿಮಗೆ. ನಿಧಾನವಾಗಿ ಅವೆಲ್ಲ ತೊಗೊಳೋದು ನೋಡಿ. 30-40 ಆಗ್ತಿದ್ದಂಗೆ ಅವೆಲ್ಲ ಕೆಲವರು ಇಮ್ಮಿಡಿಯೇಟ್ಲೇ ತೋರಿಸುತ್ತೆ, ಕೆಲವರು ಟೇಕ್ ಟೈಮ್ ತೊಗೊಳುತ್ತೆ. ಯಾಕೆ ಅಂದರೆ ಹಿಂದೆ ಏನು ತಪ್ಪು ಮಾಡಿರ್ತೀವೋ ಅದನ್ನೇ ನೋಡಿ. ಎಲ್ಲ ಸ್ಟ್ರೆಚ್ ಮಾಡ್ಕೋಬೇಕು. ಸ್ಟ್ರೆಚ್ ಅಂದರೆ ತುಂಬ ಮೈಕೈ ಎಲ್ಲ ಬ್ಯಾನಾಗಿ ನೋವಾಗಿರುತ್ತೆ ನೋಡಿ. ಬ್ಯಾನಿ ಅಂದರೆ ಗೊತ್ತಾಗುತ್ತೆ, ಬ್ಯಾನಿ ಅಂದರೆ ನೋವುಗಳು ನೋಡಿ. ಫುಲ್ ಮೈಕೈ ಎಲ್ಲ ನೋವಾಗಿತ್ತು. ಸ್ವಲ್ಪ ಸ್ಟ್ರೆಚ್ ಎಲ್ಲ ಮಾಡಿಕೊಂಡು flexibility ನೀಟಾಗಿರ್ಬೇಕು ನೋಡಿ. ಯೋಗ ಎಲ್ಲ ಮಾಡಬೇಕು. ಯೋಗದಲ್ಲಿ ಅಂದರೆ ಮೇನ್ flexibility, ಬ್ರೀದಿಂಗ್ ನೋಡಿ. flexibility ಇರಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಎಲ್ಲ ಓವರಾಲ್ ಫಿಟ್ ಆಗಿರಬೇಕು. ಸ್ವಲ್ಪ ತುಂಬ ದಿನ ಆದಮೇಲೆ ನಿಧಾನವಾಗಿ ಗ್ರ್ಯಾಜುವಲಾಗಿ ಹೋಗ್ಬೇಕು ನೋಡಿ. ಮತ್ತು ಸ್ಟಾರ್ಟ್ ಮಾಡಬಾರ್ದು. ನಾನು ಮಾಡಿದ್ದೀನಿ ಅಂದಾಗ ತುಂಬ ಕಷ್ಟ ಆಗ್ಬಿಡುತ್ತೆ. ನೆಕ್ಸ್ಟ್ ತುಂಬ ಹೆವಿ ಪೇನ್ ಬಂದ್ಬಿಡುತ್ತೆ, ಬಾಡಿ ಪೇನ್ ಬರುತ್ತೆ. ಪರ್ಟಿಕ್ಯುಲರ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಅಂದ್ಕೊಳ್ಳಿ, ಪರ್ಟಿಕ್ಯುಲರ್ ಒಂದೇ ಮಸಲ್ ಮೇಲೆ ಇವಾಗ ಚೆಸ್ಟು ಟ್ರೈಸೆಪ್ ಮಾಡಿತ್ತು, ಬ್ಯಾಕು ಬೈಸೆಪ್ಸ್ ಎಲ್ಲ ಆರ್ಮ್ಸ್ ಏನಾದರೂ ಮಾಡ್ತಾಯಿದ್ರೆ ಅಂದ್ರೆ ಮತ್ತು ನೆಕ್ಸ್ಟ್ ಡೇ ತುಂಬ ಪೇನ್ ಬಂದ್ಬಿಡುತ್ತೆ.
ಪೇಯ್ನ್ ಬರಬೇಕು, ಬಟ್ ಓವರ್ ಆಗಿಲ್ಲ. ಸೊ ಯಾವಾಗಂದರೆ ಗ್ರ್ಯಾಜುವಲಾಗಿ ನೀವು ನಿಧಾನವಾಗಿ ಹೋಗ್ಬೇಕು. ಎಂಡ್ಯೂರೆನ್ಸ್ ನಿಧಾನ ಗ್ರ್ಯಾಜುವಲಾಗಿ step by step, step by step ಹೋಗ್ಬೇಕು ನೋಡಿ. ಎಸ್, ಸ್ಟ್ರೆಚ್ ಮಾಡಿಕೊಂಡು ಆರಾಮಾಗಿ ಸ್ವಲ್ಪ ಫ್ರೀ ಮಾಡ್ಕೊಂಡು next day you can start with circuit. One week ನಿಧಾನ ಆರಾಮಾಗಿ ಮಾಡಿಕೊಂಡು ಆಮೇಲೆ ಸ್ಟಾರ್ಟ್ ಮಾಡಬೇಕು ನೋಡಿ. ಅಸ್ಲಿ ವರ್ಕೌಟ್ ಸ್ಟಾರ್ಟ್ ಅಂತಾರಲ್ಲ ಹಂಗೆ. ಆಮೇಲೆ ಅದ್ರ ಜೊತೆಗೆ ನೀವು ಹುಷಾರು ಬೇರೆ ಇಲ್ಲ ಅಂದಾಗ ಇನ್ನೂ ನಿಧಾನ ಹೋಗ್ಬೇಕು ನೋಡಿ. ಆಮೇಲೆ ಇಂಜುರಿ ಆಗಿರೋನು ಅದ್ರ ನಿಧಾನ ಏನೇನಾಗಿರುತ್ತೆ, start with core strength, pelvic strength, flexibility ಸ್ವಲ್ಪ ಗ್ರ್ಯಾಜುವಲಾಗಿ ಸ್ಟ್ಯಾಮಿನಾ ಸ್ಟ್ರೆಂತು ಆ ಥರ ಮಾಡ್ಕೊಂಡು ಹೋಗ್ಬೇಕು. flexibility ನೋಡಿ, ನೀಟಾಗಿ ಎಲ್ಲ ಸ್ಟ್ರೆಚ್ ಮಾಡ್ಕೋಬೇಕು. ದಯವಿಟ್ಟು ನೋಡಿ, ಇವೆಲ್ಲ ನೋಡ್ಕೊಳ್ಳಿ. ವರ್ಕೌಟ್ ಆದಮೇಲೆ ನಿಮಗೂ ಹೆಲ್ಪ್ ಆಗುತ್ತೆ, ಮಾಡ್ಬೋದು ಸ್ಟ್ರೆಚಿಂಗ್ ಎಲ್ಲ. ಮ್ಯಾಟಲ್ಲೇ ನೋಡಿ, ಲೆಗ್ ಮಾಡೋದಕ್ಕೆ ತುಂಬ ಜನ ಸ್ಟ್ರೆಚ್ ಮಾಡಲ್ಲ ನೋಡಿ. ದಯವಿಟ್ಟು ತುಂಬ ಜನ ಸ್ಟ್ರೆಚಿಂಗ್ ನಾರ್ಮಲ್ ಮಾಡಲ್ಲ, ಲೆಗ್ ಮಾಡೋದಾಗಂತ ನೋಡಿ ತುಂಬ ಜನ ಸ್ಟ್ರೆಚಿಂಗೇ ಮಾಡಲ್ಲ. ಎಲ್ಲ ಇರಬೇಕು ನೋಡಿ, ಓವರಾಲ್ ಫಿಟ್ಟಾಗಿರಬೇಕು. flexibility ನೋಡಿ ಇನ್ನೂ ತುಂಬ ಚೆನ್ನಾಗಿರಬೇಕು. ಯೋಗ ಮಾಡೋರು ನೋಡಿ ಎಷ್ಟು ಚೆನ್ನಾಗಿರ್ತಾರೆ ಹೇಳಿ, flexibility ತುಂಬ ಚೆನ್ನಾಗಿರುತ್ತೆ ಅವ್ರದ್ದು. ನಮಗೆ ಸ್ಟ್ರೆಂತ್ ಚೆನ್ನಾಗಿರುತ್ತೆ. ಈಗ ಮ್ಯಾರಥಾನ್ ನೋಡಿ, every day walking, jogging, over stamina ಚೆನ್ನಾಗಿರುತ್ತೆ. ಅದು ಮೂರೂ ಇರಬೇಕು ನೋಡಿ, flexibility ಇರಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾನು ಇರಬೇಕು. ಅದ್ರ ಜೊತೆಗೆ ಇನ್ನೂ ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು, ಅಡ್ವೆಂಚರ್ ನೆಕ್ಸ್ಟ್ ಲೆವೆಲ್ ಬೇರೆ ಬೇರೆ ಎಕ್ಸಸೈಸ್ ಮಾಡಬೇಕು ನೋಡಿ. ಬೇರೆ ಬೇರೆ ಡಿಸೈನ್ ಮಾಡ್ತಾ ಹೋಗಬೇಕು, ಬೇರೆ ಥರ ಇರಬೇಕು ಲೆವೆಲ್, ಬೇರೆ ಎಕ್ಸಸೈಸ್ ಮಾಡಬೇಕು. ಈಗ ಒಂದು ಏಜಲ್ಲಿ ಇರುತ್ತೆ ಹೆವಿ ಬಿಲ್ಡ್ ಮಾಡ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕಂತಿರುತ್ತೆ. ಒಂದು ಏಜ್ ಆದಮೇಲೆ ಜಸ್ಟ್ ಫಿಟ್ ಆದರೆ ಸಾಕು ಅನ್ಸುತ್ತೆ. ಒಂದು ಏಜಲ್ಲಿ ಬೇರೆ ಪರ್ಸನ್ ಲೈಟಾಗಿ ಜಸ್ಟ್ ಸುಮ್ಮನೆ ನಾರ್ಮಲ್ ಏನೋ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇರಲಿ, ವೀಕ್ಲಿ 3 ಡೇಸ್ 2 ಡೇಸ್ ಅಂತ ಇರುತ್ತೆ. ಹಾಗೆ ನೋಡಿ, ಏಜ್ ಆಗ್ತಾ ಆಗ್ತಾ ಮೆಚೂರ್ಡ್ ಹಂಗೆ ಬೇರೆ ಬೇರೆ ಯೋಚನೆ ಮಾಡ್ತಾ ಹೋಗ್ತೀರ ನೋಡಿ. ಯಾವಾಗಲೂ ಒಂದು 5 ನಿಮಿಷ ಆದಮೇಲೆ ಬೇರೆ ಯೋಚನೆ ಮಾಡೋದು, ಒಂದು 10 ನಿಮಿಷ ಆದಮೇಲೆ ಬೇರೆ ಥರ ಯೋಚನೆ ಬರುತ್ತೆ, ಇನ್ನೊಂದು 20 ನಿಮಿಷ ಆದಮೇಲೆ ಹಂಗೆ ನೋಡಿ, ಒಂದು ಹಾಫ್ ಆನ್ ಅವರ್ ಆದಾಗ, ಒನ್ ಅವರ್ ಆದಾಗ, ಒನ್ ಡೇ ಆದಾಗ ಎಲ್ಲ ತಾಳ್ಮೆ ಎಲ್ಲ ಬರುತ್ತೆ ನೋಡಿ. ಮನುಷ್ಯನಿಗೆ ತಾಳ್ಮೆ ಎಲ್ಲ ಇರಬೇಕು. ಆರೋಗ್ಯವಾಗಿರಿ, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ ದಯವಿಟ್ಟು. ಆರೋಗ್ಯಕರ ಆಹಾರ ತಿನ್ನಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಆರೋಗ್ಯ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು ನೋಡಿ. Yes, thank you so much. ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ. Thank you, thank you so much, thank you.